ಕೆರೆಗೆ ಎತ್ಕೊಂಡೋಗಿ ಬಿಡ್ತಾ ಇದ್ದೀನಿ ಅಕ್ಕಿನ. ನೋಡ್ರಿ, ಏ ಆ ಕಡೆ ಹೋಗ್ಬಿಡುತ್ತೆ ಅದು. ನೋಡಿ, ಅಕ್ಕಿ ಹೊಟ್ಟೆಲಿ ಇವಾಗ ಮೇವಿಲ್ಲ ಒಂಚೂರು, ಆದರೆ ಪಟ್ಟ ಎಲ್ಲ ರೆಡಿ ಐತೆ. ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
So ಇವತ್ತಿನ ವಿಡಿಯೋದಲ್ಲಿ ಏನಂತಂದರೆ, ಹಾಗೆ ನಾನು 3 to 4-5 days ಆಗೋಯ್ತು ನಾನು ಅಕ್ಕಿನ ಬಿಟ್ಟಿಲ್ಲ. ಅಕ್ಕಿನ ಬಿಟ್ಟಿಲ್ಲ ಅಂದರೆ ಅಕ್ಕಿನ ಬಿಡ್ತಾ ಇದ್ದೀನಿ, ಬಟ್ ಅಕ್ಕಿ ಬಿಟ್ಟಿರೋ ವಿಡಿಯೋ ನಿಮಗೆ ತೋರಿಸ್ತಾ ಇಲ್ಲ. ಅದರಿಂದ ಒಂದೆರಡು ಕಮೆಂಟ್ ಬಂದಿತ್ತು, ಬರೋ ಪಟ್ಟ ಏನಾಯಿತು, ಅರ್ಥ ಆಯ್ತಾ ಇಲ್ಲ, ಪಟ್ಟ ಏನು ಮಾಡ್ತೈತಿ ಇವಾಗ ಎಲ್ಲ ಕೇಳ್ತಾಯಿದ್ರಿ. ಸೊ ಇವತ್ತು ಲೈವಲ್ಲಿ ಪಟ್ಟನ ಬಿಡೋಣ ವಾಪಸ್ಸು, ಏನು ಮಾಡುತ್ತೆ ಅಂತ ನೋಡೋಣ. ಹಾಗೆ ಹೊಸ ಪಟ್ಟಗಳು ತಂದಿದ್ದೆ, ಹೊಸ ಪಟ್ಟಗಳು ತೋರಿಸ್ಕೊಡ್ತೀನಿ ನಿಮಗೆ ಅಂತಂದಿದ್ದೆ. ಹೊಸ ಪಟ್ಟಗಳನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ವಿಡಿಯೋನ ಎಂಟು ಗಂಟೆ ನೋಡಿ. ನೀವೇನೋ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ thank you so much. 76K reach ಮಾಡಿದ್ದೀರಾ. ಮೊನ್ನೆ ಹೇಳಿದೆ ರೀಸೆಂಟಾಗಿ 30 ಸಬ್ಸ್ಕ್ರೈಬರ್ಸ್ ರಪ್ಪನ್ ಬಿದ್ದೋಯ್ತು ಅಂತ. ಸೊ 30 ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡಿಬಿಟ್ಟು 76K reach ಮಾಡಿಬಿಟ್ಟು ಹ್ಯಾಪಿ ಮಾಡಿಬಿಟ್ಟಿದ್ದೀರಾ. ಹಿಂಗೆ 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 ರೀಚ್ ಮಾಡ್ಕೊಂಡೋಗಿ ಫುಲ್ ಹ್ಯಾಪಿ ಮಾಡಿಸಿ, ನಾನು ಒಳ್ಳೆ ವಿಡಿಯೋ ಕೊಟ್ಟು ನಿಮ್ಮನ್ನ ಹ್ಯಾಪಿ ಮಾಡಿಸ್ತೀನಿ, ಓಕೆನಾ? ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಇವತ್ತಿಗೆ. ಪಟ್ಟಣ ಎತ್ಕೊಂಡು ಹೋಗ್ಬೇಕು ಬಿಡೋಕ್ಕೆ. ಪಟ್ಟಾಗಿ ನಾನು ನೀರು ಕೂಡ ಕೊಟ್ಟಿಲ್ಲ. ಪಟ್ಟಾಗಿ ನೀರು ಕೊಟ್ಕೊಂಡು ಪಟ್ಟ ಸ್ವಲ್ಪ ಒಂದು 10-15 ನಿಮಿಷ ಇಲ್ಲಿ ಆಚೆ ಬಿಟ್ಟು ಆಮೇಲೆ ಪಟ್ಟಣ ಎತ್ಕೊಂಡು ನಾವು ಬಿಡೋಕೆ ಹೋಗೋಣ. ಯಾಕಂತಂದರೆ ಸಡನ್ನಾಗಿ ಎತ್ಕೊಂಡು ನೀರು ಕುಡಿಸ್ಬಿಟ್ಟು ಹಂಗೆ ಬಿಟ್ಬಿಟ್ರೆ ಅದಕ್ಕೂ ಸ್ವಲ್ಪ ಮೈಕೈ ಎಲ್ಲ ಇಟ್ಕೊಂಡಿರುತ್ತಲ್ವ, ಅದಕ್ಕೋಸ್ಕರ ಆ ಥರ ಮಾಡಲೇಬೇಕಾಗುತ್ತೆ. ಹಾಗೆ ಹೊಸ ಜೊತೆಗಳು ಯಾವ್ದಾದ್ರು ಹಾಕಿದ್ದೀವಿ ಅಂತ ಕೇಳಿದ್ರೆ ಹೊಸ ಜೊತೆಗಳೆಲ್ಲ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಆ ಹೊಸ ಜೊತೆಗಳಲ್ಲೆಲ್ಲ ಜೊತೆಗೂಡಲ್ಲೇ ಶಿಫ್ಟ್ ಮಾಡಿದ್ದೀನಿ. ಹಾಗೆ ಇದೇನಿದೆ ಇದು ಜೊತೆಗೂಡು ಮಾಡಿಬಿಡ್ತೀನಿ ಒಂದು ಸ್ವಲ್ಪ ದಿವಸ. ಅಂದರೆ ಈ ಗೂಡು ರೆಡಿ ಆಗಬೇಕು, ಈ ಗೂಡು ರೆಡಿ ಆಗಿದೆ, ಇದನ್ನು ಜೊತೆಗೂಡು ಮಾಡಿಬಿಡ್ತೀನಿ. ಆವಾಗ ಅದ್ರಲ್ಲಿ ಬೇಕಂದರೆ, ಇಲ್ಲಾಂದರೆ ಇದನ್ನ ಸಿಂಗಲ್ ಗೂಡು ಮಾಡಿಬಿಟ್ಟು ಅದನ್ನ ಜೊತೆಗೂಡು ಮಾಡಿಬಿಡ್ತೀನಿ. ಯಾಕಂತಂದರೆ ಇದರಲ್ಲಿ ಸಿಂಗಲ್ ಪಾರ್ಟಿಷನ್ಸ್ನ ನಾವು ಮಾಡ್ಕೊಬೋದು, ಬಟ್ ಅದರಲ್ಲಿ ನಾವು ಸಿಂಗಲ್ ಪಾರ್ಟಿಷನ್ಸ್ನ ಮಾಡ್ಕೊಳಕ್ಕಾಗಲ್ಲ. ಯಾಕಂತಂದರೆ ವೈಡಾಗಿ ಮಾಡಿದ್ದೀವಿ ಆ ಗೂಡನ್ನ. ಇನ್ನೊಂದು ಜೊತೆಗೆ ಅಂದ್ಬಿಟ್ಟೆ ಕರೆಕ್ಟಾಗಿ ಎಷ್ಟು ಸೈಜ್ ಬೇಕು ನೋಡಿ, ಇಷ್ಟು ಸೈಜ್ ಇದ್ದರೆ ಒಂದು ಜೊತೆನ ನೀವು ಆಚೆ ಕಡೆ ಬಿಟ್ಬಿಟ್ಟು ಕ್ರಾಸ್ ಮಾಡಿಸ್ಬೇಕು ಅನ್ನೋದೇ ಇರಲ್ಲ. ಅದಾಗದೇ ಕ್ರಾಸ್ ಮಾಡ್ಕೊಂಡು ಅದಾಗದೇ ಮೊಟ್ಟೆ ಇಡುತ್ತೆ ಆರಾಮಾಗಿ. ಅದೇ ರೀತಿ ಈ ಗೂಡು ಕೂಡ ಡಿಸೈನ್ ಆಗಿರೋದು, ಬಟ್ ಆ ಗೂಡು ಕೂಡ ಅದೇ ರೀತಿ ಡಿಸೈನ್ ಆಗಿರೋದು. ಬಟ್ ನಾವು ಅದರಲ್ಲಿ ಪಾರ್ಟಿಷನ್ಸ್ನ ಮಾಡ್ಕೊಬೋದು. ಪಾರ್ಟಿಷನ್ಸ್ನ ಮಾಡ್ಕೊತೀವಲ್ವ, ಆವಾಗ ಕಮ್ಮಿ ಜಾಗ ಸಿಕ್ಕುತ್ತೆ ಅಕ್ಕಿಗಳಿಗೆ, ಓಕೆನಾ? ಅದರಿಂದ ಪಾರ್ಟಿಷನ್ಸ್ ಮಾಡ್ಕೊಳ್ಳೋದ್ರಿಂದ ಯೂಸ್ಫುಲ್ ನಮಗೆ. ಯಾಕಂತಂದರೆ ಗೂಡು ಜಾಸ್ತಿ ಉಳಿಯುತ್ತೆ. ಎರಡು ಗೂಡಿರೋದು ಒಂದು ಗೂಡು ಇರೋದು ಎರಡು ಗೂಡಾಗುತ್ತೆ. ಮೀನ್ಸ್ ಅಲ್ಲಿ 3 ಗೂಡಿದೆ, 6 ಗೂಡಾಗುತ್ತೆ ನಮಗೆ. 6 ಸಿಂಗಲ್ನ ಬಿಟ್ಕೊಬೋದು. ಅದಕ್ಕೋಸ್ಕರ 6 ಸಿಂಗಲ್ಲು 6 ಜೊತೆ ನಾನು ಇಲ್ಲಿ ಬಿಟ್ಟರೆ 6 ಜೊತೆ ಅಷ್ಟೇ, 3 ಜೊತೆ ಅಷ್ಟೇ ಆಗುತ್ತೆ. ಅದೇ 3 ಜೊತೆನ ಅಲ್ಲಿ ಬಿಟ್ಬಿಟ್ಟು ಇಲ್ಲಿ 6 ಸಿಂಗಲ್ ಬಿಡ್ಬೋದಲ್ವಾ, ಅದನ್ನು ಯೂಸ್ಫುಲ್ ಅಲ್ವಾ ನಮಗೆ, ಸ್ವಲ್ಪ ಗೂಡೆಲ್ಲ ಉಳಿಯುತ್ತೆ. ಸೊ ಅದರಿಂದ ಅದನ್ನ ಡಿವೈಡ್ ಮಾಡಬೇಕು ಅಂತ ಸ್ಕೆಚ್ ಹಾಕಿದ್ದೀನಿ, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ವೀಡಿಯೋದಲ್ಲಿ ಅಕ್ಕಿನ ಬಿಟ್ಟು ತೋರಿಸ್ತೀನಿ, ಲೈವಾಗಿ ಬಿಟ್ಟು ತೋರಿಸ್ತೀನಿ. ಜಾಸ್ತಿ ದೂರ ಎತ್ಕೊಂಡು ಹೋಗ್ಬಿಡ್ತೀನಿ, ಅಕ್ಕಿ ಬರುತ್ತೋ ಇಲ್ವೋ ಎಲ್ಲ ನೀವೇ ನೋಡ್ತೀರಾ. ಹತ್ತತ್ರ ಇಲ್ಲಿಂದ 1 ಕಿಲೋಮೀಟ್ರ್ ದೂರ ಎತ್ಕೊಂಡು ಹೋಗ್ತಿದ್ದೀವಿ ನಾವು ಪಟ್ಟಣ. ಯಾಕಂತಂದರೆ ಪಟ್ಟ ಜಾಸ್ತಿ ಚಕ್ಕರ್ಗೆ ಹೋಗ್ತಾ ಇಲ್ಲ. ಪಟ್ಟ ಮನೆ ಹತ್ರ ಬಂದುಬಿಟ್ರೆ ಮನೆ ಇಳಿದ್ಬಿಡುತ್ತೆ, ಮನೆ ಹಿಡ್ಕೊಳುತ್ತೆ, ಮನೆ ಹಿಡ್ಕೊಂಡೇ ಆಡ್ತೈತೆ ಬರೀ ಅಕ್ಕಿ. ಅದು ಏನು ಮಾಡ್ತೈತೆ ಅಂದರೆ ಮನೆ ಹತ್ರ ಬಂದುಬಿಟ್ರೆ ಮನೆ ಹಿಡ್ಕೊಂಡೇ ಆಡ್ತೈತೆ, ಛತ್ರಿ ಹಿಡ್ಕೊಂಡೇ ಆಡೋದು ಅಕ್ಕಿ, ಆ ಥರದ್ದು.
ಫಿನಿಶಿಂಗ್ ಬಂದ್ಬಿಟ್ಟು ಕರೆಕ್ಟಾಗಿ ಇಲ್ಲಿ ಮಾಡ್ತೈತೆ ಅಕ್ಕಿ, ಬೇರೆ ಎಲ್ಲೂ ಇಳಿತಾ ಇಲ್ಲ ಇವಾಗ. ಅಂದರೆ ನಾನು ಹೇಳಿದ್ದೀನಿ ನಿಮಗೆ, ಬರ್ತಾ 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 ಬುದ್ಧಿ ಕಲಿಯುತ್ತೆ ಅಂತ, ಹಂಗೆ ಕಲಿತೈತೆ. ಫಿನಿಶಿಂಗ್ ಬೇರೆ ಎಲ್ಲೂ ಕಾಲು ಬಿಡ್ತಾ ಇಲ್ಲ ಇವಾಗ, ಅಕ್ಕಿ ಬಿಟ್ಟಿದ್ದು ಆರ್ತೈತೆ, ಬಟ್ ಇಲ್ಲಿ ಬಂದು ಫಿನಿಶ್ ಮಾಡ್ತಾಯಿದೆ, ಛತ್ರಿಗೆ ಇಳಿತಾ ಇಲ್ಲ. ಅದೇ ಛತ್ರಿಗೂ ಕೂಡ ಇಳಿಬೋದು, ಓಕೆನಾ? ಟ್ರೈ ಮಾಡೋಣ, ನಮ್ಮ ಕೈಲಿ ಆದಷ್ಟು ಟ್ರೈ ಮಾಡೋಣ. ಇನ್ನೂ ಹೊಸ ಪಟಗಳು ತೋರಿಸ್ತೀನಿ. ಹೊಸ ಪಟಗಳು ಎರಡು ಸಖತ್ತಾಗಿದ್ದಾವೆ. ಇನ್ನೂ ಎರಡು ಪಟಗಳು ಆಗಿತ್ತಲ್ವ, ಸಪ್ರೇಟ್ ಮಾಡಿದ್ವಲ್ಲ, ಅದು ಕೂಡ ಸಖತ್ತಾಗಿ ಬಿದ್ದೈತೆ. ಒಂದು ಇವಾಗ ನಮ್ಮ ಕೈಯಲ್ಲೊಂದು 4-5 ಪಟ್ಟ ಐತೆ. ಇನ್ನೂ ಪಟಗಳು ಬರುತ್ತೆ, ಇನ್ನೂ ಪಟಗಳು ಮಾಡ್ಸೋಣ, ನಾವೇ ಇಲ್ಲೇ ಮಾಡ್ಸೋಣ, ಎಕ್ಸ್ಪೆರಿಮೆಂಟ್ ಮಾಡೋಣ. ಒಳ್ಳೊಳ್ಳೆ ಪಟಗಳು ನಿಮಗೂ ಕೊಡ್ತೀನಿ, ಹಾಗೆ ನನಗೆ ಯಾವ್ದಾದ್ರು ಪಟ್ಟ ಬೇಕು ನಾನು ಇಟ್ಕೊತೀನಿ. ಆದಷ್ಟು ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಯಾಕಂದರೆ ನನ್ನ ಹತ್ರ ಅಪ್ಪ ಅಮ್ಮ ಇದೆ, ನಾನು ಎಷ್ಟು ಬೇಕನ್ನ ಮಾಡಿಸ್ಕೊಬೋದು, ಆದರೆ ನಿಮಗೆ ಕೊಡೋಕ್ಕಾಗಲ್ಲ ಹಂಗೆ. ಸೊ ನನಗೆ ಆದಷ್ಟು ನಿಮ್ಮ ಪಟ್ಟಗಳನ್ನ ಕೊಡ್ತೀನಿ. ಯಾರ್ಯಾರು ಸಿಕ್ಕುತ್ತೋ ಯಾರ್ಯಾರು ಬಿಡುತ್ತೋ ಗೊತ್ತಿಲ್ಲ. ಸೊ ಅದೆಲ್ಲ ಮುಂದೆ ನೀವೇ ನೋಡ್ತೀರಾ. ಒಂದು second, thank you so much. ಬನ್ನಿ ಇವಾಗ ನಾವು ಪಟ್ಟನ ಎತ್ಕೊಂಡು ಹೊರಡೋದ. ಪಟ್ಟ ಎಲ್ಲ ರೆಡಿ ಐತೆ, ಹಾರಕ್ಕೆ ರೆಡಿ ಐತೆ ಅಕ್ಕಿ. ನೋಡಿ, ಏನು ಸೈಜು ಏನು ಕಳ್ಕೊಂಡಿಲ್ಲ, ಅಕ್ಕಿಗೇನು ಹುಷಾರು ತಪ್ಪದಿರೋ ಥರ ಆಗಿಲ್ಲ, ಡೈಜೆಷನ್ ಪ್ರಾಬ್ಲಮ್ ಬಂದಿಲ್ಲ ಇದುವರೆಗೂ. ಅದಕ್ಕೋಸ್ಕರ ನಾನು ರೆಗ್ಯುಲರಾಗಿ ಅಕ್ಕಿನ ಬಿಡ್ತಾಯಿದ್ದೀನಿ. ಮತ್ತು ಇನ್ನೊಂದು, ಪಟ್ಟ ಸಣ್ಣ ಆಗ್ತೈತೆ ಬ್ರೋ, ಹಾರಕ್ಕೆ ಬಿಟ್ಟಿದ್ದೀನಿ ಬ್ರೋ, ಸಣ್ಣ ಆಗ್ತೈತೆ ಅಂತ ಅಂದರೆ don't take tension, ಓಕೆನಾ? ಕ್ಯಾಲ್ರೀಸ್ ಬರ್ನ್ ಆಗ್ತಾ ಇರುತ್ತೆ, ಫ್ಯಾಟು ಕರಗ್ತಾ ಇರುತ್ತೆ. ಸೊ ಅದರಿಂದ ಅಕ್ಕಿ ನಿಮಗೆ ಸ್ವಲ್ಪ ಸಣ್ಣ ಅನ್ನೋ ಥರ ಕಾಣಿಸುತ್ತೆ, but it will be healthy, ಹೆಲ್ತಿಯಾಗೇ ಇರುತ್ತೆ ಪಟ್ಟ ನಿಮಗೆ. ಅದರ ಮೋಷನಲ್ಲಿ ಆಗ್ಬೋದು, ಅದರ ಬಿಹೇವಿಯರಲ್ಲಿ ಆಗ್ಬೋದು, ಅದು ಮಾಡೋಂಥ ಆ್ಯಕ್ಟಿವಿಟೀಸಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಪಟ್ಟ ಹೆಲ್ತಿಯಾಗಿದೆಯಾ ಇಲ್ಲ ಅಂತ. ಸಣ್ಣ ಆಗೋದು ಆಗೇ ಆಗುತ್ತೆ. ಯಾಕಂತಂದರೆ ಒಬ್ಬ ದಪ್ಪ ಇರೋ ಮನುಷ್ಯ ಕೂತ್ಕೊಂಡಿರೋ ಜಾಗದಲ್ಲೇ ಕೂತ್ಕೊಂಡಿದ್ರೆ ದಪ್ಪ ಆಗೇ ಇರ್ತಾನೆ. ಅದೇ ಓಡಾಡಿ ಎಕ್ಸಸೈಸ್ ಮಾಡ್ಕೊಂಡಿದ್ರೆ ಸಣ್ಣ ಆಗ್ತಾನೆ, ಸ್ಲಿಮ್ ಆಗ್ತಾನೆ, ಫಿಟ್ ಆಗ್ತಾನೆ. ಅದನ್ನ ನೀವು ಸಣ್ಣ ಅಂತೀರಾ, ಬಟ್ ಅದು ಫಿಟ್ಟು, ಓಕೆನಾ? ಆರಿಸೋ ಪಟ್ಟ ಸಣ್ಣ ಆಗೋದು ಕಾಮನ್ನು, ಓಕೆನಾ? ಆರಿಸಿ ಇಳಿಸಾದ್ಮೇಲೆ ಚೆನ್ನಾಗಿ ಮೇವು ಕೊಟ್ಟರೆ ಅದು ರಿಕವರಿನೂ ಆಗುತ್ತೆ. ಹಂಗೆ ರಿಕವರಿಗೆ ಟೈಮ್ ತೊಗೊಳುತ್ತೆ, ಬಟ್ ನಿಮ್ಗೆ ಗೊತ್ತಾಗಲ್ಲ. ಅದು ಅಕ್ಕಿ ಫಿಟ್ಟಾಗೇ ಇರುತ್ತೆ, ಹೆಲ್ತಿಯಾಗೇ ಇರುತ್ತೆ. ಆರೋ ಅಕ್ಕಿಗಳು ಯಾವತ್ತೂ ನಿಮಗೆ ಸಣ್ಣ ಆಗುತ್ತೆ, ಚಿಕ್ಕದಾಗುತ್ತೆ ಅಂತ ಇಲ್ಲ. ಆರೋ ಅಕ್ಕಿಗಳು ಚಿಕ್ಕಲ್ಲ ಏನಾನ ಆಯಿತು ಅಂದರೆ ಆರಕ್ಕೆ ಹೋಗಲ್ಲ ಅಕ್ಕಿಗಳು, ಅಲ್ಲಿ ಇಲ್ಲಿ ಕೂತ್ಕೊಳ್ಳೋದು ಆ ಥರ ಮಾಡುತ್ತೆ, ಸಪ್ಪಗಿರೋದು ಆ ಥರ ಮಾಡುತ್ತೆ. ಬಟ್ ಅಕ್ಕಿ ಚೆನ್ನಾಗಿ ಆರ್ತೈತೆ, ಬಟ್ ಸಣ್ಣ ಆಗೈತೆ ಅಂದರೆ it will be healthy guys. But ಏನಂತಂದರೆ ಹಾರಿರೋದ್ರಿಂದ ಫ್ಯಾಟ್ ಲಾಸ್ ಆಗಿರ್ಬೋದು, ಕ್ಯಾಲರೀಸ್ ಬರ್ನ್ ಆಗಿ ಅಕ್ಕಿ ಸಣ್ಣ ಆಗುತ್ತೆ, ಅಷ್ಟೇ ಪ್ರಾಬ್ಲಮ್, ಬೇರೆ ಏನಿರಲ್ಲ. ಬಟ್ ನೀವು ಚೆನ್ನಾಗಿ ಮೇವು ಕೊಟ್ಟರೆ ಅದು ಆರಾಮಾಗಿ ರಿಕವರಿ ಆಗುತ್ತೆ. ಸೊ ಅಕ್ಕಿನ ಎತ್ಕೊಂಡು ನಾನು ಇವಾಗ ಸೀದಾ ಹೊರಡ್ತಾ ಇದ್ದೀನಿ. ಮೇವಿಗೆ ನೋಡ್ತಾ ಇದ್ದೆ, ಅದು ಮೇವು ತಿಂದಿಲ್ಲ ಅಕ್ಕಿನ. ಮೇವು ಮೀನ್ಸ್ ಮೇವಿನ ಹಾಕಿಲ್ಲ ನೋಡಿ, ಮೇವು ಕಾಯ್ತಾ ಇರೋದು ಅಕ್ಕಿ. ಜೋಳ ಇದು ಗೋಧಿನೇ ಎತ್ಕೊಂಡು ತಿನ್ನುತ್ತೆ. ಎಂಥ ಕಳ್ಳು ಶಿಷ್ಯ ನಿನ್ ಲೈ, ಬಲೆ ಕಳ್ಳ ಲೈ. ಎತ್ತು ಕೊಡ್ತೀನಿ ಹೋಗ್ಲಿ ಸ್ವಲ್ಪ. ಇಲ್ಲ ಇಲ್ಲಿ ಇಲ್ಲಿ. ಸೊ ಬನ್ನಿ, ಇದನ್ನ ಎತ್ಕೊಂಡು ಹೋಗ್ತೀನಿ. ಇವಾಗ ಪಟ್ಟನ ಎತ್ಕೊಂಡು ಹೊರಟಿದ್ದೀನಿ ನಾನು. ಲೈಕ್ ನೀವೇ ನೋಡ್ಕೊಳ್ಳಿ ಇವಾಗ ಕರೆಕ್ಟಾಗಿ. ಏನಪ್ಪ ಅಂದರೆ ಇಲ್ಲಿ ಟ್ರಿಪ್ಪು ನಾನು 0 ಮಾಡಿದ್ದೀನಿ ಇವಾಗ, ಓಕೆನಾ? ಕಾಣಿಸುತ್ತೆ ಕರೆಕ್ಟಾಗಿ?
ಕಾಣಿಸುತ್ತೆ ಕರೆಕ್ಟಾಗಿ? 0 ಮಾಡಿದ್ದೀನಿ. ಎಷ್ಟು ಕಿಲೋಮೀಟ್ರ್ ಎತ್ಕೊಂಡು ಹೋಗ್ಬಿಡ್ತೀನಿ ನೋಡೋಣ. ನನಗೂ ಕರೆಕ್ಟಾಗಿ ಎಕ್ಸಾಕ್ಟ್ ಕಿಲೋಮೀಟ್ರ್ ಗೊತ್ತಿಲ್ಲ, ಅದಕ್ಕೋಸ್ಕರ ಟ್ರಿಪ್ 0 ಮಾಡಿದ್ದೀನಿ. ನೋಡೋಣ ಎಷ್ಟು ಕಿಲೋಮೀಟ್ರ್ ಐತೆ ಅಂದ್ಬಿಟ್ಟು. ಹತ್ತತ್ರ 1 ಕಿಲೋಮೀಟ್ರು ಇರ್ಬೋದು ಅಂದ್ಕೊಂಡಿದ್ದೀನಿ, ನೋಡೋಣ ಬನ್ನಿ. ಅಲ್ಲಿಗೆ ಹೋಗೋಣ ಲೊಕೇಶನ್ಗೆ ಹೋಗ್ಬಿಟ್ಟು ಅಲ್ಲಿಂದ ಅಕ್ಕಿ ಬಿಡೋಣ. ಫೈನಲಿ ಬಂದಿದ್ದೀನಿ ಇವಾಗ. ಎಷ್ಟು ಕಿಲೋಮೀಟ್ರ್ ಆಗೈತಪ್ಪ ಅಂತಂದರೆ 1.5, ಅಂದರೆ 1.5 ಕಿಲೋಮೀಟ್ರಿಗೆ ಇನ್ನೊಂದು 500 ಮೀಟ್ರು ಕಮ್ಮಿ, ಅಂದರೆ 2 ಕಿಲೋಮೀಟ್ರಿಗೆ ಅಷ್ಟು ದೂರ ಎತ್ಕೊಂಬಂದಿದ್ದೀನಿ. ಅಕ್ಕಿ ಇಲ್ಲಿಂದ ಹೋಗುತ್ತಾ ಬ್ರೋ ಅಂದರೆ ಹೋಗ್ಬೇಕು ಗೈಸ್. ಯಾಕಂದರೆ ಲಾಸ್ಟ್ ಟೈಮ್ ಅಲ್ಲಿಂದ ಬಿಟ್ಟಿದ್ದೆ, ಆ ರೋಡ್ ಕಾಣಿಸುತ್ತಲ್ಲ ಅಲ್ಲಿಂದ. ಈ ಟೈಮ್ ಇಲ್ಲಿಂದ ಬಿಡ್ತಾ ಇದ್ದೀನಿ. ಸ್ಪಾಟ್ ನೋಡ್ರಿ, ಅಕ್ಕಿ ರೈಸ್ ಆಗಬೇಕು, ಅದಕ್ಕೆ ಎಂಥ ಸ್ಪಾಟಲ್ಲಿ ಎತ್ಕೊಂಡ್ಬಂದು ಬಿಡ್ತಾ ಇದ್ದೀನಿ. ಬಟ್ ರಿಸ್ಕು ಅಷ್ಟೇ ಐತೆ. ಇದು ಬಂದು ಕೆರೆ ಸುತ್ತಮುತ್ತ ನೋಡ್ರಿ, ಯಾವುದು ಬಿಲ್ಡಿಂಗ್ ಇಲ್ಲ, ಬಂದು ಕೆರೆ. ಶಿಖರಗಳ ಕಾಟ ಜಾಸ್ತಿ, ಓಕೆನಾ? ಶಿಖರಗಳ ಕಾಟ ಜಾಸ್ತಿ ಇರುತ್ತೆ ಇಲ್ಲಿ. ಆದರೆ ಎತ್ಕೊಂಡ್ಬಂದ್ಬಿಡ್ತಾ ಇದ್ದೀವಿ, ಏನು ಮಾಡೋಂಗಿಲ್ಲ ಗೈಸ್. ಅಕ್ಕಿ ಓಡಿಸ್ಬೇಕಂದ್ರೆ ಈ ಥರ ಕಷ್ಟಗಳು ಬೀಳಲೇಬೇಕು. ಮನೆ ಹತ್ರ ಕೂತ್ಕೊಂಡು 2 ಸಲ 3 ಸಲ ಓಡಿಸ್ಬಿಟ್ಟು ಅಕ್ಕಿ ಓಡ್ತಾ ಇಲ್ಲ, ಅಕ್ಕಿ ಓಡ್ತಾ ಇಲ್ಲ, ಅಕ್ಕಿ ಸರಿ ಇಲ್ಲ ಅನ್ನೋದಲ್ಲ. ಅಕ್ಕಿ ಹಿಂದೆ ಡ್ಯೂಟಿ ಮಾಡಿಬಿಟ್ಟು ಆರ್ದಿರೋ ಅಕ್ಕಿನ ಆರಿಸ್ಬೇಕು, ಅದು ಡ್ಯೂಟಿ. ಅಂದರೆ ಏನಕ್ಕೆ ಈ ಅಕ್ಕಿಯಿಂದ ಎಷ್ಟು ಬೀಳ್ತಾ ಇದೀವಿ ಅಂದರೆ, ಅಕ್ಕಿಗೆ ಆಡೋ ಕೆಪಾಸಿಟಿ ಐತೆ, ಬಟ್ ಆಡೋಕ್ಕೆ ಅದೊಂದು ಪಂಪ್ ಬೇಕು ಅಕ್ಕಿಗೆ, ಅದು ಸಿಗ್ತಾ ಇಲ್ಲ. ಅದನ್ನೇ ನಾವು ಇವಾಗ ಕೊಡ್ತಾ ಇರೋದು ಟ್ರೈನಿಂಗು. ಬನ್ನಿ ಅಕ್ಕಿನ ಎತ್ಕೊಂಡು ಸಿಗ್ತೀನಿ, ಅಕ್ಕಿನ ಬಿಡೋದ ಇವಾಗ ಕೆರೆ ಹತ್ರನೇ ದಸ ಮಾಡ್ತೀನಿ. ಸೊ ಅಕ್ಕಿನ ಎತ್ಕೊಂಡಿದ್ದೀನಿ, ಕೆರೆ ಹತ್ರ ಎಡ್ಜ್ಗೆ ಹೋಗೋಣ. ಏಮ್ರಾ ಏನು ಸಮಾಚಾರ? ಹಿಂಗೆ ನೋಡ್ದೆ ಮಕ್ಕಳು ಗಾಬರಿ ಆಗೋಯ್ತು ನನಗೇನು, ಓಡ್ದೈತೆ. ಸೊ ಅಕ್ಕಿ ಎತ್ಕೊಳ್ಳಲ್ಲ, ಸ್ಪಾಟ್ ತೋರಿಸ್ತೀನಿ ರೀ ನಿಮಗೆ. ಓ, ಈ ನೀರು ಎಗರ್ತೈತೆ ನೀರು ಇಲ್ಲಿ. ಸ್ಪಾಟ್ ನೋಡ್ರಿ ಹೆಂಗೈತೆ. ಕೆರೆಗೆ ಎತ್ಕೊಂಡೋಗಿ ಬಿಡ್ತಾ ಇದ್ದೀನಿ ಅಕ್ಕಿನ. ಗಾಡ್ ಗಾಬರಿ ಆಗೋಯ್ತು ಅನ್ಕೊಳ್ಳಿ. ಅಕ್ಕಿ ನೋಡ್ರಿ ಇಲ್ಲಿ ಫುಲ್ ಗಾಬರಿ ಎದ್ದೋಗೈತೆ ಅಕ್ಕಿ, ಎಲ್ಲಿ ಎತ್ಕೊಂಡ್ಬಂದ್ಬಿಟ್ಟವನಪ್ಪ ನನ್ನ ಅಂತ. So okay, we are releasing you buddy, be safe, ಬೇಗ ಮನೆಗೆ ಹೋಗ್ಬಿಡು. ಅಯ್ಯಯ್ಯೋ, ಗರುಡ ಇಲ್ಲೇ ಐತೆ ಗೈಸ್. ಗರುಡ ಆ ಕಡೆ ಹೋದ್ಮೇಲೆ ಬಿಡೋಣ. ಬಿ ಸೇಫ್, ಗರುಡ ಇಲ್ಲ ಆ ಕಡೆ ಆಯ್ತು. ಪೀಸಾಗಿ ಮನೆಗೆ ಹೋಗು, ಆಡೋದ್ ಕಲಿ ಇನ್ಮೇಲಿಂದ. ನಾನು ಹೆಂಗೆ ನುಗ್ತಾ ಇರೋದು ಅಕ್ಕಿ, ಕೆರೆ ಮೇಲೆ ಓಡ್ತೈತೆ ಅಕ್ಕಿ. ಹೆಂಗೈಸ್ ನಮ್ಮ ಅಕ್ಕಿ ಅರ್ಧ ಐತೆ. ಗರುಡಗ್ಲ ಹತ್ರ ಹೋಗ್ಬೇಡಪ್ಪ ರಾಜ, ಹೋದ್ ಸರಿನೂ ಇದೇ ಕೆಲಸ ಮಾಡ್ಕೊಂಡಿದ್ದದು, ಗರುಡಗ್ಲ ಹತ್ರ ಹೋಗಿ ಆಡೋದು ಅಕ್ಕಿ. ಆದ್ರೆ ಒಳ್ಳೆ ಚಮಕ್ ಕೊಡ್ತು ಗೈಸ್. ಹೋದ್ಸಲಿ ಮಾತ್ರ ನಮಗೆ ಬಾಯಿಗೆ ಬಂದಿತ್ತು, ಆದ್ರೆ ಗರುಡಾಗ ಮಾತ್ರ ಒಳ್ಳೆ ಚಮಕ್ ಕೊಡ್ತು ಅಕ್ಕಿ. ಆಡ್ತಾ ಐತೆ ಅಕ್ಕಿ.
ಇನ್ನು ಮನೆ ಕಡೆಗೆ ಪಾಸ್ ಆಯಿತು. ನಾನು ಅಕ್ಕಿ ನಾನು ವಾಚ್ ಮಾಡಬೇಕಿತ್ತು ಕರೆಕ್ಟಾಗಿ, ಬಟ್ ಅಂದರೆ ಮೀನ್ಸ್ ವಾಚ್ ಮಾಡಬೇಕಿತ್ತು ಅಂದರೆ ನಾನು ಹೋಗ್ಬೇಕಿತ್ತು ಅಕ್ಕಿ ಹಿಂದಗಡೆನೆ. ಬಟ್ ನಾನು ಅಕ್ಕಿ ಎತ್ಕೊಂಬರಕ್ಕೆ ಹೋಗ್ಬೇಕು ಇವಾಗ. ಅಂದರೆ ಒಂದೆರಡು ಮೂರು ಅಕ್ಕಿಗಳಿದ್ದಾವೆ ಓಲ್ಡ್ ಲಾಫ್ಟಲ್ಲಿ, ಆ ಲಾಫ್ಟಿಂದ ಎತ್ಕೊಂಬರಕ್ಕೆ ಹೋಗಬೇಕು. ಸೊ ಅದರಿಂದ ಸ್ವಲ್ಪ ಅಕ್ಕಿನ ವಾಚ್ ಮಾಡೋಕ್ಕಾಗಲ್ಲ ಇವಾಗ. ಸೊ ಅಕ್ಕಿ ಹೋಗಿರುತ್ತೆ, ದಾವಡಿ ಹತ್ರ ಹೋಗುತ್ತೆ ಅಕ್ಕಿ, ಅಲ್ಲಿ ಆರುತ್ತೆ. ಇನ್ನೊಂದು 20 ನಿಮಿಷ 30 ನಿಮಿಷ ಹಂಗೆ ಹಾರ್ಕೊಂಡಿರುತ್ತೆ ಅಕ್ಕಿ, ಆಮೇಲೆ ಕೂತ್ಕೊಳ್ಳೋದು. ದಾವಡಿ ಹತ್ರ ಅಂತೂ ಪಕ್ಕ ಹೋಗುತ್ತೆ. ಯಾಕಂತಂದರೆ ನಾವು ಲಾಸ್ಟ್ ಟೈಮ್ ಬಂದ್ಬಿಟ್ಟು ಆ ಟ್ಯಾಂಕ್ ಏನು ಕಾಣಿಸ್ತಾ ಇದೆ, ಆ ಟ್ಯಾಂಕ್ ಹತ್ರ ಬಿಟ್ಟಿದ್ರಿ. ಸೊ ಅದರಿಂದ ಕಾನ್ಫಿಡೆನ್ಸ್ ಐತೆ ಅಕ್ಕಿ ಹೋಗುತ್ತೆ ಅಂದ್ಬಿಟ್ಟು. ನಾವು ಇವಾಗ ಓಲ್ಡ್ ಲಾಫ್ಟ್ ಕಡೆಗೆ ಹೋಗ್ತಾ ಇದ್ದೀವಿ. ಓಲ್ಡ್ ಲಾಫ್ಟ್ ಹೆಂಗಿದೆ ಅಂದ್ಬಿಟ್ಟು ತುಂಬ ದಿವಸ ಆಯ್ತಲ್ವ ನೋಡಿ, ಬನ್ರಿ ತೋರಿಸ್ತೀನಿ ಓಲ್ಡ್ ಲಾಫ್ಟ್ ಹೆಂಗೈತೆ ಅಂದ್ಬಿಟ್ಟು. ಅಲ್ಲಿಂದ ಒಂದೆರಡು ಅಕ್ಕಿ ಎತ್ಕೊಂಡ್ಬರ್ಬೇಕು, ಅಕ್ಕಿ ಎತ್ಕೊಂಬರೋಣ. ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ ಅಕ್ಕಿ, ಪಾಸ್ ಆಯಿತು, ಹೋಗಿರುತ್ತೆ. ಬನ್ರಿ. ಆಫ್ಟರ್ 1 ಅವರ್ ಬಂದಿದ್ದೀನಿ, ಪಟ್ಟಾನು ಕೂಡ ಬಂದಿದೆ. ಅಷ್ಟು ದೂರದಿಂದ ಬಿಟ್ಟರು ನೋಡಿದ್ರೆ ಎಷ್ಟು ಹೈಟಲ್ಲಿ ಹೋಗಿತ್ತು ಅಲ್ಲೇ ಅಂದ್ಬಿಟ್ಟು ಅಲ್ಲಿ ಅಷ್ಟು ಆಡ್ಕೊಂಡು ಬಂದೈತೆ ಅದು ಪಟ್ಟ. ಬಂದು ಛತ್ರಿ ಮೇಲೆ ಕೂತ್ಕೊಂಡಿತ್ತು. ನಾನು ಸ್ವಲ್ಪ ಅಕ್ಕಿ ತರಬೇಕು ಅಂದ್ಬಿಟ್ಟು ಆಚೆ ಹೋಗಿದ್ದೆ, ಒಂದು ಪಟ್ಟ ತಂದೆ. ಬಿಡಕ್ಕೆ ಅಂದ್ಬಿಟ್ಟು ಒಂದು ಪಟ್ಟ ಇದ್ದಿಲ್ಲ. ಬಿಡಕ್ಕೆ ಪಟ್ಟಗಳಿದ್ವು, ಬಟ್ ಇನ್ನೂ ಸ್ವಲ್ಪ ಜಾಸ್ತಿ ಪಟ್ಟಾಗಿರಲಿ ಅಂತ ಬಿಡಕ್ಕೆ ಒಂದು ಪಟ್ಟ ತಂದೆ ಎಕ್ಸ್ಟ್ರಾ, ಬಿಡೋಣ ಅಂದ್ಬಿಟ್ಟು. ಇದಕ್ಕೆ ರೆಕ್ಕೆಗಳು ಬಂದ್ಬಿಟ್ರೆ ಇದೇನಪ್ಪ ರೋಡ್ನ ನೋಡ್ರಿ. ಏ ಆ ಕಡೆ ಹೋಗ್ಬಿಡುತ್ತೆ ಅದು, ಇದು ನೋಡ್ಕೊಂಡು ಅದು ಹೋಗ್ಬಿಡುತ್ತೆ ನೋಡು. ನಿಧಾನಕ್ಕೆ ಎತ್ಕೊಂಬ ನೋಡ್ರಿ, ಒಳ್ಳೆ ಕೆಲಸ ಕೊಡ್ತಾವ ಮಾತ್ರ ಇವು. ಏಯ್ ನೀನೇನಕ್ಕೆ ಛತ್ರಿ ಮೇಲೆ ಬಿಟ್ಟು ಹೇಳಿ ಫಸ್ಟ್ ಆಫ್ ಆಲ್ ಅದನ್ನ?
ಅದು ಹಂಗೆ ಅದು ಬಂದಿದ್ದು ಹೊರಗಡೆ.
ಜಂಪ್ ಒಳಗಡೆ ಇತ್ತು ತಾನೆ, ಜಂಪ್ ಒಳಗಡೆ ಬಿಡ್ಬೇಕು ತಾನೆ. ಎತ್ಕೊಂಬ ಇವಾಗ, ಅದು ಬಾ ಅಂತ ಕರೆದ್ರೆ ಬರಲ್ಲ ಅದು. ನಾನು ಹಿಡಿದು ಒಳಗೆ ಹಾಕಿದ್ದೀನಿ. ನಿಮಗೆ ನಾನು ಹೇಳಿದ್ದೆ, ಲೈಕ್ ಅವಾಗಲೇ ಹೇಳಿದ್ದೆ, ಪಟ್ಟಗಳು ಹೊಸ ಪಟ್ಟಗಳು ತಂದಿದ್ದೀನಿ, ತೋರಿಸ್ಕೊಡ್ತೀನಿ, ಬಿಡಕ್ಕೆ ಅಂದ್ಬಿಟ್ಟು ತಂದಿದ್ದೀನಿ ಪಟ್ಟಗಳಂತ. ಒಂದೇ ನಿಮಿಷ ಅದನ್ನೂ ಕೂಡ ತೋರಿಸ್ಕೊಡ್ತೀನಿ. ಅವು ಕೂಡ ರೆಡಿ ಆಗ್ತಾಯಿದೆ, ಅದನ್ನೂ ಕೂಡ ಕಳ್ಳ ಮಾಡ್ತಾಯಿದ್ದೀವಿ. ಅವು ಒಂದು 0 ಕಳ್ಳಿ ಪಟ್ಟಗಳು ತಂದಿದ್ದೀನಿ, ಅದನ್ನು ಕೂಡ. ಬಿಸಿಲು ಬೇಕು, ಬಿಸಿಲು ಬೀಳಬೇಕು. ಬಿಸಿಲು ಬಿದ್ದರೆ ನಮ್ಮ ಸೋಲಾರ್ ಚಾರ್ಜ್ ಆಗುತ್ತೆ ಇಲ್ಲಿ. ಸೋಲಾರ್ ಚಾರ್ಜ್ ಆದರೆ ಲೈಟ್ ಇರುತ್ತೆ ನೈಟ್ ಬರೋಕ್ಕೆ, ಇಲ್ಲಾಂದರೆ ಇರಲ್ಲ. ಎಲ್ಲ ಆಯ್ತಾ? ಪಟ್ಟಗಳು ತೋರಿಸ್ಕೊಡ್ತೀನಿ ಅಂದ್ನಲ್ಲ, ಪಟ್ಟಗಳು ತೋರಿಸ್ಕೊಡ್ತೀನಿ ರೀ. 13 ಪಟ್ಟ ಆದರೆ ಇನ್ನು 2 4 ಪಟ್ಟ ತೋರಿಸ್ಕೊಟ್ಟಿಲ್ಲ ನಿಮಗೆ, ಅವನು ತೋರಿಸ್ಕೊಡ್ತೀನಿ. ಇವು ಹಳೆ ಪಟ್ಟಾಗಲೇ, ಇಲ್ಲೇ ಇದ್ವಲ್ಲ ಪಟ್ಟಾಗಲೇ, ಅವಕ್ಕೊಂದು ಸ್ವಲ್ಪ ಮೇ ಹೊಡೆದ್ಬಿಡೋಣ ಇವಾಗಲೇ, ಮೇ ಹೊಡೆದ್ಬಿಟ್ಟು ಹೋಗೋದು. ಸೊ ಇಷ್ಟು ಬ್ಯಾಚ್ ಪಟ್ಟ ರೆಡಿ ಆಗ್ತಾ ಇರೋದು ಇವಾಗ. ಇದೆಲ್ಲ ಬಿಡೋಕೆ ರೆಡಿ ಮಾಡ್ತಾರೆ ಪಟ್ಟಗಳು, ಓಕೆನಾ? ಇದರಲ್ಲಿ ನೀವು ಯಾವ್ದಾದ್ರು ನೋಡಿಲ್ಲ ಅಂದರೆ ಒಂದೆರಡು ಪಟ್ಟ ನೋಡಿಲ್ಲ, ಆ ಎರಡು ಪಟ್ಟ ನೀವು ತೋರಿಸ್ಕೊಡ್ತೀನಿ ಬನ್ನಿ. ಇದು ಎರಡು ಜೊತೆ ಪಟ್ಟಗಳೈತೆ, ಎರಡು ಸೇಮ್ ಸೇಮ್ ಬಿದ್ದಿದ್ದಾವೆ. ಧೂಮ ಮತ್ತು ಗೇರ್ವಾದಲ್ಲಿ ಬಂದಿರೋದು.
ನೋಡಿರಿ, ಲಾಲ್ ಕಟ್ಗಳು ಎಷ್ಟು ಕ್ಲೀನಾಗಿ ಬಂದೈತಂತ. ರೆಕ್ಕೆಗಳಷ್ಟೇ ಯಾವುದು ಡ್ಯಾಮೇಜ್ ಮಾಡ್ಕೊಂಡಿಲ್ಲ, ಕ್ಲೀನಾಗೈತೆ. ಚಿಕಲ್ಲು ಬಿದ್ದಿಲ್ಲ, ಅಕ್ಕಿಗಳು ಬಿಡೋ ಥರ ಇದ್ದಾವೆ. ಒಂದೆರಡು ಚಿಕನ್ ಪಾಕ್ಸ್ ಹಾಕ್ಬಿಟ್ಟಿದೆ ನೋಡಿ. ಚಿಕನ್ ಪಾಕ್ಸ್ ಹುಷಾರಾಗಿ ನೋಡ್ಕೊಬೇಕು. ಚಿಕನ್ ಪಾಕ್ಸ್ ಆದರೆ ನೋಡಿ ಈ ಥರ ಡ್ಯಾಮೇಜ್ಗಳಾಗುತ್ತೆ. ಒಣಗೈತೆ, ಬಟ್ ಆದ್ರೂ ಇಲ್ಲಿ ಡ್ಯಾಮೇಜ್ ಆಗೈತೆ. ಅದು ಕಿತ್ತಿದಾಗ ಇಷ್ಟು ಮಾಂಸನೇ ಹೋಗ್ಬಿಡುತ್ತೆ ಇವಾಗ. ಅದಕ್ಕೋಸ್ಕರ ನಾನು ಕೀಳಕ್ಕೆ ಹೋಯ್ತಲ್ಲ, ಅದಾಗ ಅದೇ ಒಣಗಿ ಬಿದ್ದೋಗಲಿ, ಅವಾಗ ಕರೆಕ್ಟಾಗಿರುತ್ತೆ. ಇನ್ನೂ ಚಿಕ್ಕ ಪಟ್ಟಾಗ್ಲು, ಇನ್ನೂ ಎಷ್ಟು ಒಂದು ಕಳ್ಳಿ ಏನೋ, ಒಂದು ಕಳ್ಳಿಯಿಂದ ಸೊ ಜೀರಾ ಕಳ್ಳಿನೇ, ಜೀರಾ ಕಳ್ಳಿ ಪಟ್ಟಾಗ್ಲು ಎರಡು ಕೂಡ ನೋಡ್ರಿ ಕಣ್ಣು. ಇದು ಒಂದು ಸ್ವಲ್ಪ ಚಿಕ್ಕ ಪಟ್ಟ, ಇದಕ್ಕಿಂತ ದೊಡ್ಡ ಪಟ್ಟ ಒಂದೈತೆ, ಒಂದು ಸ್ವಲ್ಪ ದೊಡ್ಡ ಪಟ್ಟ. ಇದು ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಪಟ್ಟ, ಇದು ಅದಕ್ಕಿಂತ ಸ್ವಲ್ಪ ಕ್ಲೀನಾಗೈತೆ ರೆಕ್ಕೆಗಳು. ಆದರೆ ಇದಕ್ಕೆ ಫಾಕ್ಸ್ ಗಿಕ್ಸ್ ಏನೂ ಆಗಿಲ್ಲ ನೋಡಿ. ರೆಕ್ಕೆಗಳು ಕ್ಲೀನಾಗಿ ಬಿದ್ದೈತೆ. ಇದನ್ನು ಕೂಡ ಸೇಮ್ ಸೇಮ್ ಟು ಸೇಮ್ ಎರಡೂ ಕೂಡ ಪ್ರಿಂಟ್ ಬಿದ್ದಿದ್ದಾವೆ, ವೇರಿಯೇಷನ್ಸೇ ಇಲ್ಲ ಅಂದ್ಕೊಳ್ಳಿ, ಆ ಥರ ಪ್ರಿಂಟ್ ಬಿದ್ದೈತೆ ಚೆನ್ನಾಗಿ. ಟೇಲು ಅಷ್ಟೇ ಸೇಮ್. ಆ ಪಟ್ಟಾಗ ನೀವೇನು ನೋಡಿದ್ರಿ ಟೇಲು, ಟೇಲ್ ಪ್ಯಾಟರ್ನ್ ಅಷ್ಟೇ, ಸಿಂಗಲ್ ಟೇಲು ಸಖತ್ತಾಗಿ ಬಿದ್ದೈತೆ ಟೇಲು ಕೂಡ. ಬಟ್ ಬ್ಯಾಡ್ ನ್ಯೂಸ್ ಏನಂತಂದರೆ ಈ ಪಟ್ಟ ಬಂದಿರೋದು ಅಮ್ಮ ಕಳ್ದೋಯ್ತು, ಅದೇ ಒಂದು ಬ್ಯಾಡ್ ನ್ಯೂಸ್. ಇದಕ್ಕೂ ಸ್ವಲ್ಪ ಮುಖದಲ್ಲಿ ಸ್ವಲ್ಪ ಫಾಕ್ಸ್ ಐತೆ, ಬಿಟ್ಟರೆ ಇನ್ನೆಲ್ಲ ಹೋಗ್ಬಿಡೈತೆ ನೋಡ್ರಿ. ಆಡ್ಸೋಕೆ ಅಂದ್ಬಿಟ್ಟು ತಂದಿರೋ ಪಟ್ಟಾಗ್ಲಿ ಎರಡು ಎದ್ದು ಬಿಡ್ತವೆ. ಕಳ್ಳ ಆಗಿಲ್ಲ ಗೈಸ್, ಅದಕ್ಕೆ ಬಿಡ್ತಾ ಇಲ್ಲ, ಇಲ್ಲ ಎದ್ದು ಬಿಡ್ತವೆ. ಪಟ್ಟಾಗ್ಲನ್ನೆಲ್ಲ ಒಂದೇ ಒಂದು ಜಂಪಲ್ಲಿ, ಅಂದರೆ ಒಂದು ದೊಡ್ಡ ಗೂಡಲ್ಲಿ ಹಾಕ್ಬಿಟ್ಟಿದ್ದೀನಿ, ಈ ಗೂಡಲ್ಲಿ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಚೇಂಜ್ ಮಾಡ್ಬೇಕು ಇವಾಗ. ಈ ಚಿಕ್ಕ ಪಟ್ಟಾಗ ಎರಡಕ್ಕೂ ಮೇವು ಕೊಟ್ಬಿಟ್ಟು, ಈ ಚಿಕ್ಕ ಪಟ್ಟ ಯಾಕೋ ವೀಕ್ ಆಗಿಬಿಡೈತೆ, ಅದಕ್ಕೆ ಇದು ಮಾಡಬೇಕು.
ಕ್ಲಿಪ್ ನೋಡ್ಬಿಟ್ಟು ನಿಮಗೆಲ್ಲ ಡೌಟ್ ಬಂದಿರುತ್ತಲ್ವ, ಏನಕ್ಕೆ ಇವನು ಪಾರಿ ಒಳಗೆ ಇವನೇ ನೀರು ಕುಡಿಸ್ತಾನೆ, ವಾಪಸ್ ಇವನೇ ನೀರು ಹೊಟ್ಟೆಯಿಂದ ಇಸಕ್ಬಿಟ್ಟು ಆಚೆಗೆ ತೆಗಿತವನೆ, ತಿಕ್ಲ ಅನ್ಕೊಂಬಿಡ್ಬೇಡ್ರಿ. ಅದು ಈ ಮೇವೇನು ಕಾಣಿಸ್ತೈತೆ ನಿಮಗಿಲ್ಲಿ, ಒಂದು ಚೂರು ಡೈಜೆಸ್ಟ್ ಆಗಿದ್ದಿಲ್ಲ, ಓಕೆನಾ? ಸೊ ಅಕ್ಕಿಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಐತೆ, ಡೈಜೆಸ್ಟ್ ಮಾಡ್ಕೊಂಡಿಲ್ಲ. ಬಿಡು ಬ್ರೋ, ಡೈಜೆಸ್ಟ್ ಮಾಡ್ಕೊಂಡಿಲ್ಲ ಅಂದರೆ ಇವತ್ತು ಮಾಡ್ಕೊಳ್ಳುತ್ತೆ, ನಿನ್ನೆ ತಿನ್ಸಿದ್ಯಾ ಇವತ್ತು ಮಾಡ್ಕೊಳ್ಳುತ್ತೆ ಡೈಜೆಸ್ಟು ಅಂತ ಅನ್ನೋದಾದರೆ ಹಂಗೆ ಬಿಡಬಾರ್ದು ಗೈಸ್. ಯಾವಾಗ ಡೈಜೆಸ್ಟ್ ಆಗಲ್ಲ ವಾಮಿಟ್ ಮಾಡಿಸ್ಬಿಡ್ಬೇಕು, ಇಲ್ಲಾಂತಂದರೆ ಪಾಯ್ಸನಾಗಿ ಕನ್ವರ್ಟ್ ಆಗುತ್ತೆ. ನೋಡಿ ಅಕ್ಕಿ ಹೊಟ್ಟೆಲಿ ಇವಾಗ ಮೇವಿಲ್ಲ ಒಂಚೂರು, ಆದರೆ ಅಕ್ಕಿ ಓಕೆ. ಇವಾಗ ನೋಡಿ ಎಷ್ಟು ಕಡಲೆಕಾಳೆಲ್ಲ, ಇಷ್ಟು ಇಷ್ಟು ಕಡಲೆಕಾಳು. ನಾನೇನಿದು ಗಾರೆ ಕೆಲಸ ಒಂಥರ ಆಗ್ಬಿಟ್ಟಿದ್ದೀನಿ. ಸೊ ಫುಲ್ಲು ಕಡಲೆಕಾಳು ಎಲ್ಲ ಆಚೆ ತೆಗ್ದೀನಿ. ಅಕ್ಕಿ ಚಳಿ ಆಗ್ತೈತೆ, ಅದಕ್ಕೆ ಬಿಸಿಲಲ್ಲಿ ಇಲ್ಲ ಅಂದ್ಬಿಟ್ಟಿದ್ದೀನಿ. ಅಕ್ಕಿ ಆ್ಯಕ್ಟಿವ್ ಆಗೈತೆ, ಪರವಾಗಿಲ್ಲ ಇವಾಗ. ಸೊ ಪಟ್ಟಾಗ್ಲೆಲ್ಲ ನೋಡಿದ್ದೀರ ನೀವು ಯಾವ್ದಾವ್ದು ಪಟ್ಟಾಗ್ಲಿದ್ದಾವೆ ಅಂತ ಅಪ್ಡೇಟ್ಸು ಕೊಟ್ಟಿದ್ದೀನಿ. ಅಕ್ಕಿನೂ ಅಷ್ಟೇ ಆಡಿಸಿ ವಾಪಸ್ ಬಂದೈತೆ. ಸೊ ಅಕ್ಕಿನೂ ಓಕೆ. ಮತ್ತು ಎಷ್ಟು ಪಟ್ಟಾಗ್ಲೈತೆ ಅಂತ ಇವಾಗ ನೀವು ನೋಡಿದ್ದೀರ ಆಲ್ರೆಡಿ ನಮ್ಮ ಹತ್ರ. ಸೊ ನಿಮ್ಮ ಅಕ್ಕಿಗಳಿಗೆ ಯಾವುದಕ್ಕನ ಈ ಥರ ಆದರೆ ಅದನ್ನ ನೀವು ಏನು ಮಾಡಿದೆ, ಇವಾಗ ನಾನೇನು ಪ್ರೋಸೆಸ್ ಮಾಡಿದೆ ಜಂಟಲಾಗಿ ಮಾಡಬೇಕು ಗೈಸ್, ಓಕೆನಾ? ಅಂದರೆ ಸ್ವಲ್ಪ ಗೊತ್ತಿದ್ರೆ ಮಾಡಬೇಕದು, ಇಲ್ಲಾಂತಂದರೆ ಅಕ್ಕಿಗೂ ಹಾರ್ಮ್ಫುಲ್ ಅದೆಲ್ಲ. ವಾಮಿಟ್ ಹೊಟ್ಟೆಲಿರೋದನ್ನ ವಾಪಸ್ ತರಿಸೋದು ಕೂಡ ಸ್ವಲ್ಪ ಗೊತ್ತಿದ್ದು ಎಕ್ಸ್ಪೀರಿಯನ್ಸ್ ಇದ್ದರೆ ಮಾಡಬೇಕು. ನಿಮ್ಮ ಅಕ್ಕಿಗೆ ನಾನು ಆ ಥರ ಆದರೆ ನೀವು ಅಕ್ಕಪಕ್ಕ ದಾವಡಿಲಿ ಯಾರನ್ನ ಇದ್ದರೆ ಅವ್ರನ್ನ ಕರೆಸಿ ಮಾಡಿಸಿಲ್ಲ ಅಂದರೆ ಅವ್ರ ಹತ್ರ ಅಕ್ಕಿ ಎತ್ಕೊಂಡೋಗಿ ಅವ್ರ ಹತ್ರ ವಾಮಿಟ್ ಮಾಡಿಸ್ಕೊಡ್ರಿ, ಅಕ್ಕಿ ಡೈಜೆಸ್ಟ್ ಆಗಿಲ್ಲ ಅಂತ ಕೇಳಿದ್ರೆ ಮಾಡಿಕೊಡ್ತಾರೆ. ಇಲ್ಲಾಂತಂದರೆ ಡೈಜೆಸ್ಟ್ ಆಗಿಲ್ಲ ಇನ್ನು ಅಂತಂದರೆ ನೀವು ಡೈಜೆಸ್ಟ್ ಆಲ್ ಅಂದ್ಬಿಟ್ಟು ಟ್ಯಾಬ್ಲೆಟು ಮತ್ತು ಸಿರಪ್ ಬರುತ್ತೆ ಡೈಜೆಸ್ಟ್ ಆಲ್ ಅಂದ್ಬಿಟ್ಟು, ಅದನ್ನ ಕೂಡ ಕೊಡ್ಬೋದು. ಉಯ್ ಸೈಕೋ ಗರುಡ ಇಲ್ಲೇ ಪಾಸಾಯಿತು ಅಲ್ಲೋಡ್ರಿ, ಸುತ್ತುತ್ತಾ ಇದೆ ಈ ಕಡೆನೇ ಅದು. ಇದನ್ನ ನೋಡಿಕೊಂಡು ಪಾಪ. ಸೊ ಒಳಗೆ ಬಿಟ್ಬಿಡ್ತೀನಿ ಇದನ್ನ, ನೀರು ಕುಡಿಸ್ಬಿಟ್ಟು. ಈ ಪಟ್ಟಾಗ ಒಂದು ಸ್ವಲ್ಪ ಮೇವು ಹೊಡೆದಿದ್ದೀನಿ ಇವಾಗ, ಇನ್ನೊಂದು ಸ್ವಲ್ಪ ಮೇವು ಹೊಡೆದ್ಬಿಟ್ಟು ಪಟ್ಟಾನ ಒಳಗೆ ಬಿಡೋಣ. ಅದಕ್ಕೂ ಒಂದು ಸ್ವಲ್ಪ ಮೇವು ಹೊಡೆದ್ಬಿಟ್ಟು ಇನ್ನು ಆ ಚಿಕ್ಕ ಪಟ್ಟಗಳಿಗೆ ಅದಕ್ಕೆ ಕಾಣೆಲಿ ಇಕ್ತೀನಿ, ಅವೇ ತಿಂತವೆ. ಸೊ ಎಲ್ಲ ಅಕ್ಕಿಗಳಿಗೂ ಮೇವು ಹಾಕ್ಬಿಟ್ಟು ಹೋಗ್ತೀನಿ ನಾನು. ಆಮೇಲೆ ಬಂದು ಸಿಂಗಲ್ ಅಕ್ಕಿಗೆ ಮೇವು ಹಾಕಿದ್ರಾಗುತ್ತೆ. I hope ನಿಮ್ಗೆ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ಳಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಒನ್ಸ್ ಅಗೇನ್ ಎಲ್ಲರಿಗೂ thank you so much. 76K reach ಮಾಡಿದ್ದಕ್ಕೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ತುಂಬ ಮುಂದೆ ಹೋಗೈತೆ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಅವಶ್ಯಕತೆ ಐತೆ. ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ, ನೆಕ್ಸ್ಟ್ ಒಂದು ಯೂನಿಕ್ ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ ಅಂತ ಕೇಳ್ಕೊಂತ, ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.